Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾವು ಇವತ್ತು ಸ್ಪೆಷಲ್ ಏನು ತಂದೇವು ಅಂದ್ರೆ ಬರೀ ಎರಡೇ ಪ್ಲೇಟ್ ಇವತ್ತು ಪಾನಿಪುರಿ ತಂದೆ ನೋಡ್ರಿ. ಭಾಳ ದಿನ ಆಯ್ತು ರೀ ಪಾನಿಪುರಿ ತಿಂದಿದ್ದಿಲ್ಲ ರೀ ನಾವು. ಅದು ತಿನ್ನಂಗೆ ಅನಿಸ್ತ್ರಿ ಇವತ್ತು ರೀ. ಅಲ್ಲೇ ಅಲ್ಲೇ ನಿಂತು ಎರಡು ಪ್ಲೇಟ್ ಪಾನಿಪುರಿ ತಿಂದು ಬಂದೇವ್ರಿ. ಖುಷಿ ಕೊಡ್ಸಾಳ್ರಿ ನನಗೆ ಪಾರ್ಟಿ ರೀ ಇವತ್ತು ರೀ. ಆಕಿನ ಕಡೆ ನೂರು ರೂಪಾಯಿ ಇದ್ದು ರೀ. ಮತ್ತು ಇದು ನೋಡ್ರಿ, ಇದು ಮೀಠಾ ಪಾನಿ ರೀ. ಇದು ಆಲೂಗಡ್ಡೆ ರೀ. ಏನಿದು ಅದು ಹಾಕ್ತಾರ, ಹಾಂ, ಇದು ಪಾನಿಪುರಿ ರೀ ನೋಡ್ರಿ.
ಅದು ಬಿಜ್ಗುಳು ಮಾಡ್ಯಾರ.
ಈಗ ನಾ ಇಬ್ಬರು ಚಾಲೆಂಜ್ ಹಚ್ಚೋರು ಇದು ರೀ. ಇಬ್ರೊಳಗೆ ಯಾರು ಫಾಸ್ಟ್ ಪಾನಿಪುರಿ ತಿಂತಾರಂತ ನೋಡಾತೇವ್ರಿ. ಈಗ ಇಲ್ಲಿ ಶೂಟ್ ಮಾಡೋರು ಯಾರೂ ಇಲ್ರಿ ಆಲ್ಮೋಸ್ಟ್. ಈಗ ನಾವು ಪಾನಿಪುರಿ ಈಗ ಸರ್ವ್ ಮಾಡಿ ತೋರಿಸ್ತೀನಿ ರೀ. ಇವಾಗ ನೋಡ್ರಿ ಫ್ರೆಂಡ್ಸ್, ನಾ ಇಬ್ರು ಚಾಲೆಂಜ್ ಮಾಡತ್ತೇವ್ರಿ. ಎರಡು ಪಾನಿಪುರಿ ಅದಾವ್ರಿ. ಎರಡು ಪಾನಿಪುರಿ ಯಾರು ಫಾಸ್ಟ್ ತಿಂದು ಖಲಾಸ್ ಮಾಡ್ತಾರಿ ಅವರು ವಿನ್ನರ್ ರೀ. ಈಗ ಇಲ್ಲಿ ನೋಡ್ರಿ, ನೀರ್ ಐತ್ರಿ. ಈಗ ಇದ್ರೊಳಗ ಡುಬ್ಕಿ ಹೊಡಿದ್ರಿ, ಇದ್ರೊಳಗ ನೀರ್ ಹಾಕೊಂಡ್ರಿ. ಈಗ ನಾವು ಚಾಲೆಂಜ್ ಸ್ಟಾರ್ಟ್ ಮಾಡ್ತೇವ್ರಿ. ಈಗ ನೀರ ನೀರೊಳಗೆ ಇದು ಮಾಡೇವ್ರಿ, ಡಿಪ್ ಮಾಡಿದೇವ್ರಿ ನಾವು. One two three start.
ಕಲಾಸ್ ನವಿತೆ
ಇನ್ನ ಐತ್ರಿ ಫ್ರೆಂಡ್ಸ್.
I am winner.
ಹಾಗಂದ್ರೆ ಇವತ್ತಿಂದ ವಿಜೇತ ಖುಷಿ. ನಾ ಸೋತೆ ರೀ. ನನ್ಕಿಂತ ಫಾಸ್ಟ್ ತಿಂತಾಳ್ರಿ. ಆದ್ರೆ ಫೇವ್ರೇಟ್ ನನ್ ಪಾನಿಪುರಿ ರೀ. ಮನ್ಯಾಗ ಎಲ್ಲ ಎಲ್ಲಕ್ಕಿಂತ ನನಗ ಸೆಕೆಂಡ್ ನಂಬರ್ ಇಷ್ಟ ರೀ ಪಾನಿಪುರಿ ರೀ. ಇವಾಗ ನೋಡ್ರಿ ಫ್ರೆಂಡ್ಸ್, ಮತ್ತೊಂದು ಚಾಲೆಂಜ್ ಮಾಡತ್ತೀರಿ ನಾವು. ನಮ್ಗೆ ಭಾಳ ಇಷ್ಟ ಆಗತ್ತೈತಿ ಚಾಲೆಂಜ್ ಮಾಡೋದ್ರಿ. ನಿಂದ್ರು ಇದು ನೋಡ್ರಿ ಪಾನಿಪುರಿ ರೀ. ಏ ಬಿಡ, ಇದು ನೋಡ್ರಿ, ಇದ್ರಾಗ ಆಲೂಗಡ್ಡೆ ಪಲ್ಯ ಹಾಕಿವ್ರಿ. ಈಗ ಬರೇ ನೀರೊಳಗ ಡಿಪ್ ಮಾಡುದ್ರಿ. ಡಿಪ್ ಮಾಡು. ಈಗ ಇನ್ನ ಒನ್ ಟು ತ್ರೀ ಸ್ಟಾರ್ಟ್ ಅಂದಿಲ್ಲ ನಾನು.
ಹ್ಮ್
One two three start.
ಹ್ಮ್ ಹೌದು. ಕಲಾಸ್
ಏನ್ ಕಲಾಸ ಐತೋ,
ನಂದು ಕಥ ಇಬ್ರು ಗೆದ್ದೆವು.
ಇಬ್ರು ಗೆದ್ದೇವ್ರಿ.
ಯಾರು ಫಸ್ಟ್ ಅಂದ ಫ್ರೆಂಡ್ಸ್ ನೀವೇ ಕಮೆಂಟ್ ಮಾಡ್ರಿ. ಈಕಿ ಚೀಟಿಂಗ್ ಮಾಡಕತ್ತಾಳ್ರಿ.
ಇಲ್ರಿ ನೋಡ್ರಿ ನೋಡ್ರಿ ಎಷ್ಟು ಉಳಿದವ್ರಿ ಪಾನಿಪುರಿ ರೀ. ಈಗ ಮಮ್ಮಿಗೆ ಇಡ್ಬೇಕ್ರಿ ನೋಡ್ರಿ.
ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್, ಈಕಿ ಗೆದ್ದಾಳ ನಾ ಗೆದ್ದೀನಿ ಫ್ರೆಂಡ್ಸ್.
ನೆಕ್ಸ್ಟ್ ಟೈಮ್ ನಾನೇ ಗೆದ್ದೀನ್ರಿ.
ನೋಡ್ರಿ ಇಲ್ಲಿ ಚಾ ಕಿಟ್ಟೀನಿ, ಇಲ್ಲಿ ಬ್ಯಾಳಿ ಸಾರು ಮಾಡಕ್ಕೆ ಇಟ್ಟೀನಿ ರೀ. ಇದು ಕುಕ್ಕರ ವೈರ್ ಹೋಗಿತ್ತು ರೀ ಇದು. ಅಲ್ಲಿ ನೋಡ್ರಿ ಎಷ್ಟು ಕೆಳಗೆ ನೀರು ಬೀಳಾಕತ್ತೈತಿ. ಈಗ ವರ್ಷಿದ್ದೆ ರೀ, ವರ್ಷ ಎಲ್ಲ ಇಟ್ಟೀನಿ, ಹ್ಯಾಂಗೆ ಬಿದ್ದೈತಿ ನೋಡ್ರಿ. ಮತ್ತೀಗ ಲೀಕೇಜ್ ಆಗಾಕತ್ತೈತ್ರಿ ಅದು, ರಪ್ಪಲ್ ಹೋಗಿತ್ರಿ ಅದ್ರದ್ದು. ನಾವು ಬಾಜಾರಕ್ಕೆ ಹೋದ್ರೆ ತೊಗೊಂಬರ್ತೀವಿ ರೀ. ಈಗ ಪಲ್ಯಕ್ಕಂತಂದ್ರೆ ಈ ಪಲ್ಯ ಮಾಡ್ಬೇಕಂತ ಮಾಡೀನಿ ರೀ. ಹಸಿಮೆಣ್ಸಿನ್ಕಾಯಿ ಕೆಂಪಾಗ್ಯಾವ ರೀ, ಅದೇ ಹಾಕಿ ಮಾಡ್ತೀನಿ ಸಂಜಿಕಾಯಿ. ಈಗ ರೋಜಾ ಬಿಟ್ಟು ಚಾರಿ ಕುಡಿಬೇಕಂಥೇಳಿ ಚಾ ಕಿಟ್ಟೀನಿ ರೀ ಇಲ್ಲಿ. ಪಿಂಟ್ಯ ನೋಡ್ರಿ ಅಲ್ಲಿ ಹ್ಯಾಂಗೆ ಕೂತೈತ್ರಿ
ಏನ್ ಪಿಂಟು
ನೋಡ್ರಿ. ಅಕ್ಕಿಗೆ ಏನ ಬೇಡಾಕತೈತಿ ಅಲ್ಲಿ ಕೂತು ಬರ್ಕೋತ ಕೂತಾರ.
ಬಾ ಪಿಂಟು
ಚೋಡ್ಗೆ ಚಾರಿ ಬತ್ರಿ. ಈಗ ಚಾ ಕುಡಿತೀನಿ ರೀ. ಸ್ವಲ್ಪ ಇದು ನೋಡ್ರಿ ಹಸಿ ಮೆಣ್ಸಿನ್ಕಾಯಿ, ಸರಿಯಾ ಹಸಿ ಮೆಣ್ಸಿನ್ಕಾಯಿ ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕಿ ಕುಟ್ಟಾಕತ್ತೀನಿ ರೀ ಪಲ್ಯಕ್ಕೆ ರೀ. ಇಲ್ಲಿ ಎರಡು ಹುಳ ಉಳ್ಳಾಗಡ್ಡಿ ತೊಗೊಂಡೀನಿ ರೀ.
ಹುಳ
ಉಳ್ಳಾಗಡ್ಡಿ, ಈರುಳ್ಳಿ ಕುಡಿ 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 ಚಾ ಕುಡಿ ನೀವು ಮೊದಲು.
ಈರುಳ್ಳಿ ವಿಡಿಯೋ ಸ್ಕಿಪ್ ಮಾಡಲಾರ ನೋಡ್ರಿ, ವಿಡಿಯೋ ಸ್ಕಿಪ್ ಮಾಡಲಾರ ನೋಡ್ರಿ ದಯವಿಟ್ಟು.
ಏನು ಹ್ಞೂ ನಾನು ನೋಡ್ರಿ ಈಗೇನು ಮಾಡಾಕತ್ತೀನಿ, ಪಲ್ಯ ಮಾಡಾಕತ್ತೀನಿ. ಇಲ್ಲಿ ಒಂದೇ ಉಳ್ಳಾಗಡ್ಡಿ ಹಾಕಿ ಇಟ್ಟೀನಿ ರೀ. ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಕುಟ್ಟಿದ್ದೆ ಅಲ್ರಿ, ಅದೇ ಹಾಕ್ಬಿಡ್ತೀನಿ ರೀ ಈಗ. ಈಗ ಸ್ವಲ್ಪ ಅರಿಶಿನ ರೀ, ಸ್ವಲ್ಪ ಉಪ್ಪು ರೀ ಹಾಕಿ, ಇದು ಸ್ವಲ್ಪ ಕೊತ್ತಂಬರಿ ರೀ. ನಮ್ಮ ಮನ್ಯಾಗ ಹ್ಯಾಂಗೆ ಮಾಡ್ತೀವಲ್ರಿ ನಾವು ಸಿಂಪಲ್ ಆಗಿ ಅದೇ ಥರ ತೋರ್ಸಾಕತ್ತೀನಿ ರೀ ನಾವು, ಮತ್ತೇನು ಅನ್ನಕ್ಕೆ ಹೋಗ್ಬೇಡ್ರಿ. ಈಗ ತೊಳೆದು ಇಟ್ಟೀನಿ ರೀ ಇದು, ಹಾಕ್ಬಿಡ್ತೀನಿ ರೀ. ಈಗ ಒಂದೇ ಕೈ ಒಂದು ಕೈಯಾಗ ಮೊಬೈಲ್ ಹಿಡ್ಕೊಂಡೀನಿ ರೀ. ಎಲ್ಲ ಈಗ ತಿರುಗಾಡೀನಿ. ಈಗ ಪಲ್ಯ ರೆಡಿ ಆಗಿತ್ತು ರೀ, ಸಾರನ್ನು ರೆಡಿ ಆಗಿತ್ತು ರೀ, ಅನ್ನನೂ ರೆಡಿ ಆಗಿತ್ತು ರೀ. ಚಪಾತಿ ಒಂದೇ ಉಳ್ದೈತ್ರಿ ಚಪಾತಿ ಮಾಡೋದು. ಮತ್ತು ಸ್ವಲ್ಪ ಆಮ್ಲೆಟ್ ಹಾಕ್ತೀನಿ ರೀ. ಆಮ್ಲೆಟ್ ಎಷ್ಟು ಹಾಕಿ ಊಟ ಮಾಡ್ತೀವಿ ರೀ. ಈಗ ಸಿಂಪಲಾಗಿ ನಮ್ಮ ಮನ್ಯಾಗ ನಾವು ಇದೇ ಥರ ಮಾಡ್ತೀವಿ ನೋಡಿರಿ.
ಚಪಾತಿ ಚಪಾತಿ ಅಂತೂ ಮಾಡೋದಾಗಿತ್ತು ರೀ. ಈಗ ಆಮ್ಲೆಟ್ ಹಾಕಾಕತ್ತೀನಿ ರೀ ನಾನು. ಈಗ ಆಮ್ಲೆಟ್ ಹಾಕಿ ಇಷ್ಟೇ ಖಾರ ಹಾಕೀನಿ, ಯಾಕಂದ್ರೆ ಹೆಚ್ಚು ಖಾರ ತಿನ್ನಲ್ಲ ರೀ ಹುಡುಗರು ಮನ್ಯಾಗ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ಇಷ್ಟೇ ರೀ. ಸ್ವಲ್ಪ ಉಪ್ಪು, ಮಸಾಲೆ ಖಾರ, ಸ್ವಲ್ಪ ಕೊತ್ತಂಬರಿ ರೀ. ಈಗ ನೋಡಿರಿ ಎಣ್ಣೆ ಬಿಸಿ ಆಗೈತಿ. ನೋಡಿರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಹ್ಯಾಂಗೆ ಅನಿಸ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಮ್ಮ ಖುಷಿ ಮತ್ತು ಅಮ್ಮು ಪಾನಿಪುರಿ ಚಾಲೆಂಜ್ ಹಚ್ಚಿದ್ರಿ. ಇಂಥ ಚಾಲೆಂಜ್ ನೀವು ಎಲ್ಲರೂ ನೋಡಿರೇನ್ರಿ ಹೇಳ್ರಿ. ನನ್ನ ಹತ್ರ ಫುಲ್ ನಗು ಬಂತು ನೋಡಿ, ಇಂಥ ಚಾಲೆಂಜ್ ನೋಡಿ. ಇಂಥ ಚಾಲೆಂಜ್ ಎಲ್ಲ ನೋಡಿದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ನೀವು. ನಮ್ಮ ಖುಷಿ ಮತ್ತು ಅಮ್ಮನ ಚಾಲೆಂಜ್ ಹ್ಯಾಂಗೆ ಅನಿಸ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಮತ್ತು ಈ ವಿಡಿಯೋ ನಿಮಗೆ ಹ್ಯಾಂಗೆ ಅನಿಸ್ತು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ. ಹೊಸ್ದಾರು ಯಾರು ನೋಡ ಹೊಸ್ದಾರು ಯಾ ಹೊಸದಾಗಿ ಯಾರು ನೋಡಾಕ್ತೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ಅಂತೇಳಿ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್, ಮತ್ತೆ ಸಿಗೋಣ. Bye, take care.